ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. RSSಗೆ 100 ಇಯರ್ಸ್ ಆಗಿದೆ. ದೇಶದ ವಿದೇಶಗಳಲ್ಲಿ ಕೂಡ ಎಲ್ಲ ಕಡೆ ಅವರ ಒಂದು ವಿಜಯೋತ್ಸವ, ಅವರ 100 ವರ್ಷ ಆದಂಥ ಇತಿಹಾಸದ ಬಗ್ಗೆ ಸಂಭ್ರಮ, ಪಥಸಂಚಲನ ಮಾಡುತ್ತಾ ಇದ್ದಾರೆ. ಎಲ್ಲೂ ಯಾವುದೇ ರೀತಿ ಅಬ್ಜೆಕ್ಷನ್ ಇಲ್ಲದೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ಎಲ್ಲ ಕಡೆ ಶಾಂತ ವಾತಾವರಣ ಇದ್ದು ಎಲ್ಲರೂ ಸಂತೋಷ ಪಡ್ತಾ ಇದ್ದಾರೆ. ದುರ್ಭಾಗ್ಯವಾಗಿ ಕೇವಲ ಕರ್ನಾಟಕದಲ್ಲಿ ಕೆಲವರು ಮಾತ್ರ ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಅವರಿಗೆ ಗೊತ್ತು, ಆದರೂ ವಿರೋಧ ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ನ ಸ್ವಂತ ಅಭಿಪ್ರಾಯ, ಇದ್ರ ಬಗ್ಗೆ ಇಷ್ಟು ಗದ್ದಲಿ ಮಾಡೋದು, ತಲೆ ಕೆಡಿಸ್ಕೊಂಬೋದು ಅವಶ್ಯಕತೆ ಇಲ್ಲ. ಹಿಂದಕ್ಕೆ ಇದ್ರ ಬಗ್ಗೆ ಭಾಳಷ್ಟು ಪ್ರಯತ್ನ ಮಾಡಿದಂಥ, ನಿರ್ಬಂಧ ಮಾಡಬೇಕಂತೇಳಿ ಪಂಡಿತ್ ನೆಹರು ಆಗಲಿ, ಗಾಂಧಿ ಹತ್ಯೆ ಇದ್ರ ಮೇಲೆ RSS ಮೇಲೆ ಹೇಳಿ, ಇಂದಿರಾ ಗಾಂಧಿ ಎಮರ್ಜೆನ್ಸಿಯಲ್ಲಿ ಆಗಲಿ, ಅದಕ್ಕಿಂತ ಮೊದಲು ಪ್ರಯತ್ನ ಮಾಡಿ ಅವರು ಸೋತು ಹೋಗಿ ಲಾಸ್ಟಿಗೆ ಅವರೇ ಕೈ ಮುಗಿದು RSS ಕರೆದು ಗಣತಂತ್ರ ದಿವಸದಲ್ಲಿ ಭಾಗಿಯಾಗ್ರಿ, ಇದೊಂದು ಒಳ್ಳೆಯ ಸಂಸ್ಥೆ ಅಂಥೇಳಿ ಅವರೇ ಸರ್ಟಿಫಿಕೇಟ್ ಕೊಟ್ಟಿದ್ದು. ದುರ್ಭಾಗ್ಯವಾಗಿ ಕೆಲವರಿಗೆ ತಿಳಿಯೋದಿಲ್ಲ, ಹೇಳಿದರೂ ಅರ್ಥ ಆಗೋದಿಲ್ಲ. ಇದೇ ಪ್ರಕಾರ ದುರ್ಯೋಧನನಿಗೊಮ್ಮೆ ಕರೆದು ಕೃಷ್ಣ ಪರಮಾತ್ಮ ಹೇಳಿದ ಧರ್ಮದ ಸೂಕ್ಷ್ಮತೆಗಳು ಹೀಗಿರ್ತಾವ. ಆವಾಗ ದುರ್ಯೋಧನ ಹೇಳಿದ ಮಾತು, ಕೃಷ್ಣ ಜಾನಾತಿ ಧರ್ಮಂ ಜಾನಾತಿ ಅಧರ್ಮಂ ನಚೆ ಪ್ರವೃತ್ತಿ. ನನಗೆ ಕೃಷ್ಣ ಧರ್ಮ ಗುರ್ತು, ಅಧರ್ಮ ಗುರ್ತು, ನಾನೇನು ದಡ್ಡ ಅಲ್ಲ, ಆದರೆ ನನ್ನ ಪ್ರವೃತ್ತಿ ಅದನ್ನು ಮಾಡ್ಬೇಕು ಅನಿಸೋದಿಲ್ಲ, ನನಗೆ ಅಧರ್ಮನೇ ಮಾಡ್ಬೇಕು ಅನಿಸ್ತದೆ, ಹಾಗೆ ಮಾಡ್ತೀನಿ ಅಂಥೇಳಿ. ಕೃಷ್ಣಂದ ವಿನಾಶ ಕಾಲೇ ವಿಪರೀತಿ ಬುದ್ಧಿ, ನಿನ್ನ ಮನಸ್ಸಿಗೆ ಬಂದಂಗೆ ಮಾಡಪ್ಪ ಅಂತ ಹೇಳಿಬಿಟ್ಟ. ಅದನ್ನೇ ಈ ರೀತಿ ಮಾಡ್ತಕ್ಕಂಥವ್ರ ಬಗ್ಗೆ ವಿರೋಧ ಮಾಡ್ತಾರೆ. ಅವ್ರಿಗೆ ಗುರುತು ISI ಬೇರೆ ಸಂಸ್ಥೆಗಳು ದೇಶದಲ್ಲಿ ವಿದೇಶಗಳಲ್ಲಿ ಕುಟ್ರ ಮಾಡ್ತಕ್ಕಂಥದ್ದು, ಬಾಂಬ್ಗಳು ಸ್ಫೋಟ ಮಾಡ್ತಕ್ಕಂಥದ್ದಕ್ಕೆ RSS ಏನು ಡಿಫರೆನ್ಸ್ ಅದ ಅಂತೇಳಿ. ಆದರೂ ಅವರ ಪ್ರವೃತ್ತಿ ಹಾಗದ, ಅವ್ರಿಗೆ ಏನೂ ಮಾಡ್ಲಿಕ್ಕಾಗೋದಿಲ್ಲ, ಅವರ ಪ್ರವೃತ್ತಿ ಹಾಗೇ ಇರ್ತದೆ. ಇದಕ್ಕೆ ಸಂಬಂಧಪಟ್ಟಂಥ ಸಣ್ಣ ಒಂದೆರಡು ಮೂರು ಕಥೆಗಳನ್ನು ಕೇಳೋಣ. ಈ ಇಂಥ ವಿಷಯಗಳಿಗೆ ಸಂಬಂಧಪಟ್ಟದ್ದು ನಾವು ಜಾಸ್ತಿ ಇದಕ್ಕೆ ರಿಯಾಕ್ಟ್ ಆಗೋದು ಅವಶ್ಯಕತೆ ಇಲ್ಲ ಅಂತ ಹೇಳೋದ್ರ ಸಲುವಾಗಿ. ಒಮ್ಮೆ ನರೇಂದ್ರ ಮೋದಿ ಅವರಿಗೆ ಈಗ ರಾಜಸ್ಥಾನ ಒಂದು ಸಭೆಯಲ್ಲಿ ಕೇಳಿದರು, ಮೋದಿಜಿ ನಿಮಗೆ ವಿಪರೀತ ಬೈತಾ ಇದ್ದಾರೆ, ನಮಗೆ ಭಾಳ ತ್ರಾಸಾಗ್ತದೆ, ಏನು ಮಾಡಬೇಕು? ಮೋದಿಜಿ ಹೇಳಿದ್ರು, ಏನೂ ಮಾಡಬೇಡ್ರಿ, ನನಗೆ ಬೈದು ಸಾಯಂಕಾಲವರೆಗೆ ನನ್ನ ಅಪಶಬ್ದಗಳ ಮಾತಾಡಿ ಮನೆಗೆ ಹೋಗಿ ಹೆಂಡ್ರ ಮಕ್ಕಳ ಜೊತೆಗೆ ಊಟ ಮಾಡಿ ಆರಾಮ್ ಮಲ್ಕೊಳ್ತಾರ, ನಾನು ಅದಕ್ಕಾದ್ರೂ ಕೆಲ್ಸಕ್ಕೆ ಬರ್ತಾ ಇದ್ದೀನಲ್ಲ, ಅದಕ್ಕೆ ಏನೂ ಮಾಡಬೇಡ್ರಿ ಅಂಥೇಳಿ. ಮಣಿಶಂಕರ್ ಅಯ್ಯರ್ ಎಷ್ಟು ಪ್ರಮಾಣದಲ್ಲಿ ಬೈದ. ಇವತ್ತಿನ ದಿವಸ ಮಣಿಶಂಕರ್ ಅಯ್ಯರ್ ಕೇರಳ ತಮಿಳುನಾಡು ಬಸ್ ಸ್ಟ್ಯಾಂಡ್ನಾಗ ನಿಂತು ಚಹಾ ಕುಡಿತಾನ. ನರೇಂದ್ರ ಮೋದಿ ಇಂಟರ್ನ್ಯಾಷನಲ್ ಲೆವೆಲ್ದಲ್ಲಿ ಆಫ್ರಿಕಾದ ಅಡವಿಯಲ್ಲಿದ್ದ ಜನರಿಗೆ ಕೇಳಿದ್ರು ಕೂಡ ಫೋಟೋ ತೋರಿಸಿದ್ರೆ ಮೋದಿ ಅಂತಾರೆ. ಅಷ್ಟು ಪ್ರಮಾಣದಲ್ಲಿ ಬೆಳೆದು ಬಿಟ್ಟಿದ್ದಾರೆ. ಬೈಯೋರು ಅಲ್ಲೇ ಉಳಿದು ಬಿಡ್ತಾರೆ ಅವರು. ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಬುದು ಅವಶ್ಯಕತೆ ಇಲ್ಲ. ಕೆಲವು ಮಂದಿ ಒಂದು 10-12 ಮಂದಿ ಸಮುದ್ರ ದಂಡಿಗೆ ನಿಂತಿದ್ರಂತ, ಬಕೆಟು ಕೊಡಗಳ ತೊಗೊಂಡು. ಇನ್ನೊಂದು 10-12 ಮಂದಿ ಅವ್ರ ಜೊತೆಗೆ ವಾದ ಮಾಡ್ತಾಯಿದ್ರು. ಭಾಳ ಜೋರಾಗಿ ನಡೀತು, ಅವರೊಂದು ಮಾತು ಇವರೊಂದು ಮಾತು ಅವರೊಂದು ಮಾತು. ಅಲ್ಲಿ ನಿಂತ ಒಬ್ಬ ಪಂಡಿತರಿದ್ದರು, ಅವರು ಸ್ವಲ್ಪ ವಿದ್ವಾನ್ರಿದ್ರು. ಅವ್ರು ಹೋಗಿ ಕೇಳಿದ್ರು, ಏನಪ್ಪ ಎಷ್ಟೊತ್ತಾಯ್ತು ಜಗಳ ಆಡ್ಲಿಕ್ಕತ್ತೀರಿ, ಏನು ಸಮಾಚಾರ?
ಏನಿಲ್ಲ ಗುರುಗಳೇ, ಇವರು ಸಮುದ್ರನ ಖಾಲಿ ಮಾಡ್ತೀವಂತ ಬಕೆಟು ಕೊಡ ತೊಗೊಂಡು ಬಂದಿದ್ದಾರ. ಸಮುದ್ರ ಖಾಲಿ ಆದ್ರೆ ಈ ಸಮುದ್ರದ ನೀರೇ ಮೇಲೆ ಹೋಗಬೇಕು, ಅದೇ ಮತ್ತೆ ಮಳೆಯಾಗಿ ಬರಬೇಕು, ಎಲ್ಲರೂ ಬದುಕಬೇಕು. ಸಾವಿರಾರು ಲಕ್ಷಾಂತರ ಮಂದಿ ಜೀವನೋಪಾಯ ಆಗ್ತಕ್ಕಂಥದ್ದನ್ನು ಖಾಲಿ ಮಾಡಿ ಅವ್ರು ಹಾಳು ಮಾಡ್ತಾ ಇದ್ದಾರೆ. ಅದಕ್ಕೆ ನಮಗೆ ತ್ರಾಸಾಗಿ ಅವ್ರು ಬೇಡ ಅಂತ ಹೇಳ್ತಾ ಇದ್ದೀವಿ ಅಂತೇಳಿ. ಅವ್ರು ಹಣೆ ಹಣೆ ಬಡ್ಕಂಡ ಹೋಗ್ಲಿ ಬಿಡಪ್ಪ, ಸಮುದ್ರ ಖಾಲಿ ಮಾಡೋರು ಮಾಡಲಿ, ನೀ ಸಾಯಂಕಾಲ ತನಕ ಅವರೇ ದಣ್ಕೊಂಡು ಬರ್ತಾರೆ, ನೀ ಯಾಕೆ ಚಿಂತೆ ಮಾಡ್ತೀವಿ, ಅವ್ರ ಜೊತೆ ಯಾಕೆ ವಾದ ಮಾಡ್ತೀವಿ? ಸಮುದ್ರ ಖಾಲಿ ಮಾಡ್ಲಿಕ್ಕೆ ಹೊರಟವ್ರ ಜೊತೆಗೆ ವಾದ ಮಾಡಬೇಡ್ರಿ, ಸುಮ್ಮನೆ ಇರು. ಆತನೇ ಸಂಜೆ ತನಕ ನೀರು ಹೊತ್ತಾಕಿ ಹೊತ್ತಾಕಿ ಚಕ್ರ ಬಂದು ಬೀಳ್ತಾನ, ಇಲ್ಲಾಂದ್ರೆ ಬರ್ತಾನ. ಹಾಗೆ ಈ RSSನ ಬ್ಯಾನ್ ಮಾಡ್ತೀವಿ, ಹಿಂದೂ ಸಮಾಜನ ನಾವು ಇದು ಮಾಡ್ತೀವಿ, ಸನಾತನ ಧರ್ಮವನ್ನು ನಷ್ಟ ಮಾಡ್ತೀವಿ ಅಂತಕ್ಕಂಥವರೆಲ್ಲ ಸಮುದ್ರ ನೀರು ಖಾಲಿ ಮಾಡೋರು ಬಿಟ್ಟು ಬಿಡ್ಬೇಕು. ಅವ್ರು ಏನು ಮಾಡ್ತಾರೆ ಮಾಡಲಿ, ಮಾಡ್ತಾರೆ, ಸನಾತನ ಧರ್ಮ ನಷ್ಟ ಮಾಡ್ತಾರೆ ಮಾಡು, RSS ಸಂಪೂರ್ಣ ಬಂದ್ ಮಾಡ್ತಾರೆ ಮಾಡು, ನಿಂಗೆ ಏನು ತಿಳಿದಿದ್ದು ಮಾಡು. ನೆಹರು ಇಂದಿರಾ ಗಾಂಧಿ ಕೈಲಾಗ್ಲಾರ್ದ ಕೆಲಸ ನೀನು ಮಾಡ್ತೀನಂತಂದ್ರೆ ಅದಕ್ಕೆ ನಾವೇನು ಉತ್ತರ ಕೊಡೋದು ಅವಶ್ಯಕತೆ ಇಲ್ಲ. ಆನೆ ಹೋಗ್ತಾ ಇರ್ತದೆ ದೇವಸ್ಥಾನಕ್ಕೆ, ಕೆಲವು ನಾಯಿಗಳು ಒದರ್ತಾ ಇರ್ತಾವೆ. ನಾಯಿಗಳ ಉದ್ದೇಶ ಈ ಆನೆನ ದೇವಸ್ಥಾನಕ್ಕೆ ಹೋಗೋದು ಬಂದ್ ಮಾಡಿ ತಮ್ಮ ಹಿಂದೆ ಕರ್ಕೊಂಡು ಬಂದು ಹೊಲಸಿದ್ದಲ್ಲಿ ಕರ್ಕೊಂಡು ಹೋಗಬೇಕು. ಆದ್ರೆ ಆನೆ ಭಾಳ ಹುಷಾರಿ, ಅದಕ್ಕೆ ಹಿಂತಿರುಗಿ ನೋಡೋದಿಲ್ಲ, ಸೀದಾ ಹೋಗ್ಬಿಡ್ತದೆ, ಏನು ಒದರ್ತಾ ಒದರ್ಲಿ ಅಂತೇಳಿ. RSSನವರು ಅದೇ ಕೆಲಸ ಮಾಡ್ತಾ ಇದ್ದಾರೆ. Negligence is punishment. ಅಹಂಕಾರಿಗೆ ಉದಾಸೀನ ಮದ್ದು, ಅವ್ರು ಎಂದೂ ಪ್ರತಿಕ್ರಿಯೆ ಮಾಡೋದಿಲ್ಲ. ಆನೆ ಥರ ತಮ್ಮ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸ. ಆ ನಾಯಿಗಳಿಗೊಬ್ಬರು ಕೇಳಿದ್ರಂತ, ಯಾಕೆ ಒದರ್ತೀರಿ ನೀವು, ಆನೆ ಬಂದ ತಕ್ಷಣ ಒದರ್ತೀರಿ, ಅದರ ಯೋಗ್ಯತೆಯಲ್ಲಿ ನಿಮ್ಮ ಯೋಗ್ಯತೆಯಲ್ಲಿ ಯಾಕೆ ಒದರ್ತೀರಿ ಅಂತ ಹೇಳಿದಾಗ ನಾಯಿಗಳು ಹೇಳಿದ ಉತ್ತರ, ನಾಯಿಗಳು ಹೇಳಿದ್ವಂತ ನಮಗೂ ಗುರ್ತು ಆನೆ ಬೇರೆ ನಾವು ಬೇರೆ ಅಂತಂದು. ಆದ್ರೆ ಆ ಆನೆ ಊರಲ್ಲಿ ಬಂದ ತಕ್ಷಣ ಅದಕ್ಕೆ ಆರತಿ ಮಾಡ್ತಾರ, ಹೂವಿನಾರಗಳು ಹಾಕ್ತಾರ, ಗಣಪತಿ ಅಂತಾರ, ತಿನ್ಲಿಕ್ಕೆ ಹಣ್ಣುಗಳು ಕೊಡ್ತಾರ. ಅದನ್ನ ನೋಡಿ ನಮ್ಮ ಹೊಟ್ಟೆ ಕಲಸ್ತದ. ಆ ಆನೆದು ಮೆರವಣಿಗೆ ಅದು ನೋಡಿ ನಮ್ಮ ಹೊಟ್ಟೆ ಕಲಸದ, ಅದಕ್ಕೆ ಒದರ್ತೀವಿ. ಇನ್ನೇನು ಬೇರೆ ಆನೆ ಬಗ್ಗೆ ನಮ್ಗೇನು ದುಶ್ಮನಿ ಇಲ್ಲ ಅಂತೇಳಿ. ನೋಡ್ರಿ, ಈ ರೀತಿ ಜನರೇ ಸಮಾಜದಲ್ಲಿ ಹೆಚ್ಚಿರ್ತಾರ, ಅದಕ್ಕೆ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಬುದು ಅವಶ್ಯಕತೆ ಇಲ್ಲ. ಅದೇ ರೀತಿ ಒಮ್ಮೆ ಕತ್ತೆ ಹೊರಗೆ ಬಂತು, ಹುಲಿ ಒಂದು ಹೊರಗೆ ಬಂದಿತ್ತು ಅಡವಿಯಲ್ಲಿ. ಆ ಹುಲಿಗೆ ಹೇಳ್ತು, ಕತ್ತೆ ರಾಯ, ಈ ಹುಲ್ಲು ನೋಡು, ಕೆಂಪನ ಹುಲ್ಲು ಎಷ್ಟು ಇಂಪಾಗಿ ಮೆತ್ತಗದ, ನಾ ತಿಂದೆ ಹೊಟ್ಟೆ ತುಂಬಿತು, ಈ ಕೆಂಪನ ಹುಲ್ಲೆಲ್ಲ ತಿಂದೆ. ಹುಲಿ ಅಂತೂ ಕೆಂಪಂದಲ್ಲ ಹುಲ್ಲು, ಹುಲ್ಲು ಹಸಿರು ಇರ್ತದೆ, ಇಲ್ಲ ಇಲ್ಲ ಕೆಂಪಗಿರ್ತದೆ. ನೋಡೋಣ, ಇಲ್ಲಿ ಅಲ್ಲಿ ಗುಡ್ಡು ಸುತ್ತ ಸರೋವರ ಅಲ್ಲಿ ಇಲ್ಲಿ ಸಾಯಂಕಾಲವರೆಗೆ ಇಬ್ಬರು ತಿರುಗಿದ್ರು. ಹುಲಿ ಹುಲ್ಲು ಹಸಿರಂತಿತ್ತು, ಕತ್ತೆ ಹುಲ್ಲು ಕೆಂಪಂತಿತ್ತು. ಇದೇ ಜಗಳ, ಕೆಂಪು ಹಸಿರು ಕೆಂಪು ಹಸಿರು. ಲಾಸ್ಟಿಗೆ ಸಾಯಂಕಾಲ ಅವರಿಬ್ಬರು ಕಲ್ತು ಸಿಂಹರಾಜನ ಹತ್ರ ಹೋದ್ರು. ಸಿಂಹರಾಜ ಸಿಂಹರಾಜ ನೋಡಿ ಕತ್ತೆ ಹುಲ್ಲು ಕೆಂಪಂತದ. ಅವಾಗ ಸಿಂಹರಾಜ ಹೇಳಿದ, ಕರೆಕ್ಟ್ ಕೆಂಪದ ಹುಲ್ಲು, ಹುಲ್ಲು ಕೆಂಪಿಗೆ ಇರ್ತದೆ, ಯಾರು ಹೇಳಿದ್ರು ಹಸಿರು ಅಂತೇಳಿ. ಆಶ್ಚರ್ಯ, ಸುಮ್ಮನೆ ಆದ ಪಾಪ ಹುಲಿ. ಅವಾಗ ಕತ್ತೆ ಹೆಗಿರ್ಕೋತ ಹೋಯ್ತು, ನಾನು ಗೆದ್ದೆ ನಾನು ಗೆದ್ದೆ ನಾ ಗೆದ್ದೆ, ಹುಲ್ಲು ಕೆಂಪು ಅಂತೇಳಿ ಸಿಂಹರಾಜ ಸಹಿತ ಹೇಳಿಬಿಟ್ಟ. ಆನಂದ ಆಯ್ತು, ಅದಕ್ಕೆ ಹೋಗ್ಬಿಡ್ತು ಪಾಪ.
ಅವಾಗ ಹುಲಿ ಕೇಳ್ತು, ಸಿಂಹರಾಜ ನೀನು ಕೂಡ ಹೀಗಂದ್ರೆ ಹೆಂಗಪ್ಪ ಅಂತಂದ್ರೆ ಅವಾಗ ಹೇಳ್ತಾರೆ, ಮೂರ್ಖ, ಅವನು ಅವೇಕ ಕತ್ತೆ, ಅವನಿಗೆ ಬುದ್ಧಿ ಇಲ್ಲ, ಅವನ ಜೊತೆಗೆ ವಾದ ಮಾಡ್ತಾರ. ಕೆಂಪು ಅಂದ್ರೆ ಆಯ್ತಪ್ಪ ಕೆಂಪು ಅಂದ್ಬಿಟ್ರೆ ಅವನ ಆ ಪಾಡಿಗೆ ಹೋಗ್ತಿದ್ದ, ನೀನು ಊಟ ಮಾಡಿ ಆರಾಮಿರ್ತಿದ್ದಿ, ಸಾಯಂಕಾಲವರೆಗೆ ಅದ್ರ ಹಿಂದೆ ತಿರುಗಿ ತಿರುಗಿ ಉಪವಾಸ ಎಷ್ಟು ಪರೇಶಾನಾದಿ, ಮೂರ್ಖರ ಜೊತೆಗೆ ಆ ಕತ್ತೆಗಳ ಜೊತೆಗೆ ವಾದ ಮಾಡಬಾರ್ದಪ್ಪ ಅಂಥೇಳಿ. ಇದು ಸಮಾಜದಲ್ಲಿ ನಾವೆಲ್ಲರೂ ಕಲಿಬೇಕು, ಈ ವಿಷಯನ ಜ್ಞಾಪಕ ಇಟ್ಕೋಬೇಕು. ಕೆಲವರು ಅನಾವಶ್ಯಕ ವಾದಗಳು, ಅನಾವಶ್ಯಕ ಜಗಳ, ಅನಾವಶ್ಯಕ ಮಾಡ್ತಾ ಇರ್ತಾರೆ. ಅದಕ್ಕೆ ಸಂಘ ಇದಕ್ಕೆ ಯಾವುದಕ್ಕೂ ಪ್ರತಿಕ್ರಿಯೆ ಮಾಡೋದಿಲ್ಲ. ಸಂಘ ತನ್ನ ಶಾಖೆ ತನ್ನ ಕೆಲಸ ಪ್ರಾರಂಭ ಮಾಡ್ತಾರೆ. ಇವತ್ತಿನ ಕಾಂಗ್ರೆಸ್ಸಿನ ಎಷ್ಟೋ ಮಂದಿ ನಾಯಕರು ಮೊಮ್ಮಕ್ಕಳು ಮಕ್ಕಳು ಶಾಖೆಯಲ್ಲಿದ್ದಾರೆ, ಎಷ್ಟೋ ಮಂದಿ ಮುಸಲ್ಮಾನರು ಶಾಖೆಯಲ್ಲಿದ್ದಾರೆ. ಈ ದೇಶದಲ್ಲಿ ಹಿಂದೂ ಸಮಾಜ ಬಲವಾನ್ ಆಗಬೇಕು, ಈ ದೇಶನ ಪ್ರೇಮ ಮಾಡ್ತಕ್ಕಂಥವ್ರು ವ್ಯಕ್ತಿಗಳ ಸಂಖ್ಯೆ ಹೆಚ್ಚಾಗಬೇಕು. ಇಲ್ಲಿರ್ತಕ್ಕಂಥ 140 ಕೋಟಿ ಭಾರತೀಯರು ನಾವೆಲ್ಲರೂ ಅಣ್ಣ ತಮ್ಮಂದಿರು. ಎಷ್ಟೋ ಮಂದಿ ಮುಸ್ಲಿಂ ಸಜ್ಜೆ ಶಾಖೆಗಳಿಗೆ ಬರ್ತಾರೆ. ಎಲ್ಲರೂ ಭ್ರಾತೃಭಾವನೆ ಬೆಳೆಸಬೇಕೆಂಬುದೇ BJP ಉದ್ದೇಶ. ಭಾರತ್ ಮಾತಾಗಿದೆ. ಎಲ್ಲರಿಗೂ ನಮಸ್ಕಾರ.